Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಶನಿವಾರ ಮತ್ತು ಭಾನುವಾರದ ಎರಡು ದಿನದ ವ್ಲಾಗನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ವ್ಲಾಗ್ ಮಾಡಿದ್ದೀನಿ. ಶನಿವಾರ ಬೆಳಗ್ಗೆ ಸ್ವಲ್ಪ ಇವರು ಚಿಂಟು ಅವ್ರ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೊರಟಿದ್ರಂತೆ, ಅದಕ್ಕೆ ಇದನ್ನು ರೆಡಿ ಮಾಡಿಬಿಟ್ಟು ಬಿಟ್ಟಿದ್ರು. ಜೊತೆಯಲ್ಲೇ ಕರ್ಕೊಂಡು ಹೋಗೋದಕ್ಕೆ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಖುಷಿಗೆ ಬಂದಿತ್ತು. ತೋರಿಸ್ಬಿಟ್ಟು ಹೋಗೋದಕ್ಕೆ ಬಂದೈತೆ, ನಾನು ಬಟ್ಟೆ ಹಾಕ್ಕೊಂಡಿದ್ದೀನಿ ಅಂತ. ನಾನು ನೋಡೋದಕ್ಕೊಳ್ಳೆ ಚಿಕ್ಕ ಪಾಪು ಥರ ಕಾಣಿಸ್ತಾ ಇತ್ತು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ, ಒಂದೆರಡು ಫೋಟೋ ಎಲ್ಲ ತೆಕ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದಕ್ಕೆ. ಇನ್ನು ಇವನು ಬೇರೆ ಸ್ಕೂಲಿಗೆ ಕಳಿಸಿರ್ಲಿಲ್ಲ ಅಂಗನವಾಡಿಗೆ, ಸಿಲಿಂಡ್ರು ಬೇರೆ ಖಾಲಿ ಆಗಿಬಿಟ್ಟಿತ್ತು. ತಿಂಡಿ ಮಾಡೋದು ಕೂಡ ಲೇಟ್ ಆಯಿತು. ಅದರಿಂದ ಒಂದೇ ಸಲ ಸಿಲಿಂಡ್ರು ಬಂದಮೇಲೆ ಅಡುಗೆ ಮಾಡಿ ತಿಂಡಿ ಅಂತ ತಿಂದ್ಕೊಂಡ್ವಿ. ಆವಾಗ ಮೋಸ್ಟ್ಲಿ ಒಂದು 11:30ನೇನೋ ಆಗಿತ್ತು. ಪಾಪ ಅವನಿಗೆ ಬೆಳಗ್ಗೆ ಒಂದು ಇಪ್ಪಿನೇನೋ ಮಾಡಿಕೊಟ್ಟಿದ್ದೆ, ಅದು ತಿಂದಿತ್ತಷ್ಟೇ, ಮತ್ತು ಇನ್ನೇನು ತಿಂದಿರಲಿಲ್ಲ. ಅವನಿಗೂ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು, ಅದಕ್ಕೆ ಅವನೇ ತಿಂತಾಯಿದ್ದ. ನನಗೂ ನಾನೇ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದ. ಸ್ವಲ್ಪ ಬೇಳೆ ಮತ್ತು ಆಲೂಗಡ್ಡೆ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಹುಳಿ ಸಾಂಬಾರು ಥರ ಮಾಡಿದೆ. ನನಗೂ ತಿನ್ನಿಸ್ಕೊಂಡು ಅವನು ತಿಂತಾ ಇದ್ದಾನೆ. ಅವನ್ನ ಸ್ಕೂಲಿಗೆ ಇನ್ನೇನು ಕಳಿಸ್ಲಿಲ್ಲ ಅವತ್ತು, ತಿಂಡಿ ಏನೂ ತಿಂದಿಲ್ವಲ್ಲ ಅಂತ ಹೇಳ್ಬಿಟ್ಟು. ಇನ್ನೇನು 1 ಗಂಟೆಗೆಲ್ಲ ವಾಪಸ್ ಕಳಿಸ್ತಾರಲ್ಲ, ಅದರಿಂದ ಕಳಿಸಿರ್ಲಿಲ್ಲ. ಇವತ್ತೇನು ಹೋಗೋದು ಬೇಡ ಬಿಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಸಾಹೇಬರು ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಅವರೇ ಊಟ ಮಾಡ್ತಾಯಿದ್ರು. ಇನ್ನು ನೆಕ್ಸ್ಟ್ ಡೇ vlog ಇದು ಭಾನುವಾರದ್ದು. ಅಮಾವಾಸ್ಯೆ ಆಗಿದ್ದರಿಂದ ಸ್ವಲ್ಪ ಗಾಡಿಗಳನ್ನೆಲ್ಲ ತೊಳೆದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದರು. ಹಾಗೆ ಅಮಾವಾಸ್ಯೆ ದಿನ ಸ್ವಲ್ಪ ಅಮಾವಾಸ್ಯೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಇನ್ನು ಸಾಯಂಕಾಲದಿಂದ vlog continue ಮಾಡಿದೆ. ಸ್ವಲ್ಪ ಗಾಡಿಗಳಿಗೆಲ್ಲ ದೃಷ್ಟಿ ತೆಗೆದು ನಮ್ಮ ಮನೆಯವರು ಎಲ್ಲ ಮಾಡ್ತಾಯಿದ್ರು ಪೂಜೆ ಎಲ್ಲನ. 2 ಗಾಡಿ ಬಂದಿದ್ದು ಫಸ್ಟು, ಅದಾದಮೇಲೆ ಲಾಸ್ಟಿಗೆ ಇನ್ನೊಂದು ಗಾಡಿ ಬಂತು, ಅದಕ್ಕೆ ನಾನೇ ಪೂಜೆ ಮಾಡಿದೆ. ಅವಾಗೇನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮತ್ತು ಇದೇನು ಇಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ನಲ್ಲ ಅದಕ್ಕೆ ಅದನ್ನ ಇನ್ನೇನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇನ್ನು ಸಂಜೆ ಟೈಮು ಸ್ವಲ್ಪ ಅದೇನೋ ಕರ್ಗ ಥರ ಮಾಡಿ ತೊಗೊಂಡೋಗ್ತಾಯಿದ್ರು, ಅದನ್ನೇನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನಾನು ಹೊರಗಡೆ ಇದ್ನಲ್ಲ ಅದಕ್ಕೆ. ಇನ್ನು ಮನೆಗೆ ಬಂದು ಮನೆಯಲ್ಲೂ ಎಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಗಂಡನ ಪೂಜೆ ಮಾಡಬೇಕಲ್ಲ, ಅದು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮ ಮನೆಯವ್ರಿಗೆ ಅದು ಆ ಥರ ಎಲ್ಲ ವಿಡಿಯೋ ಮಾಡ್ಕೊಳ್ಳೋದು ಮತ್ತು ಪೂಜೆ ಮಾಡಿಸ್ಕೊಳ್ಳೋದು ಅದೆಲ್ಲ ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅದರಿಂದ ಏನು ಬೇಡ ಬಿಡು ಅಂತ ಅಂತಾಯಿದ್ರು. ಅದಕ್ಕೆ ನಾನು ಇಲ್ಲ ಮಾಡಬೇಕು, ಏನು ವಿಡಿಯೋ ಮಾಡ್ಕೊಳ್ಳಲ್ಲ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಹಿಂಸೆ ಮಾಡಿ ಪಾದ ಪೂಜೆ ಮಾಡಿದ್ದೀನಿ ಅವತ್ತು. ಅವರು ಅಷ್ಟೊಂದು ಇಷ್ಟಪಡಲ್ಲ ಅದೆಲ್ಲನ, ಅದು ಗಂಡನ ಮೇಲೆ ಪ್ರೀತಿ ಇದ್ದರೆ ಸಾಕು, ಇವೆಲ್ಲ ಮಾಡಬೇಕು ಅಂತ ಏನಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಏನು ಇಷ್ಟಪಡೋದಿಲ್ಲ. ಹಾಗೂ ನಾನೇ ಬಲವಂತ ಮಾಡಿ ಪೂಜೆ ಮುಗಿಸ್ಕೊಂಡೆ. ಅದಾದಮೇಲೆ ಇನ್ನು ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ಸಾಂಬಾರು ಮುದ್ದೆ ರೈಸ್ ಮಾಡ್ಕೊಳ್ಳೋಣ, ಅದ್ರ ಜೊತೆಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು, ಬೋಂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹುರುಳಿಕಾಳು ನೆನೆ ಹಾಕಿದ್ದೆ, ಒಂದು 8 ಅವರ್ಸ್ ಏನೋ ನೆನೆಸಿದ್ದೆ, ಬೆಳಗ್ಗೆ ನೆನೆ ಹಾಕಿದ್ದೆ, ನೈಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು. ನೀವು ಮೊಳಕೆ ಏನೂ ತೆಗ್ದಿರಲಿಲ್ಲ, ಬರೀ ನೆಂದಿರೋ ಕಾಳನ್ನೇ ಹಾಕ್ಬಿಟ್ಟು ಬಸ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೋಂಡನೂ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸಬ್ಸಿಗೆ ಸೊಪ್ಪು ಮೇಲೆ ಚಿಕ್ಕ ಪಾಟ್ಗಳಲ್ಲಿ ಹಾಕಿದ್ನಲ್ಲ, ಅದನ್ನು ಕಿತ್ಕೊಂಬಂದಿದ್ದೆ. ಅದೇನು ಜಾಸ್ತಿ ಎಲ್ಲ ಏನು ಬೆಳೆಯಲ್ವಲ್ಲ, ಗೊಬ್ಬರ ಏನು ಹಾಕಿರಲ್ವಲ್ಲ, ಅದರಿಂದ ಚಿಕ್ಕ ಚಿಕ್ಕದಾಗಿ ಬಂದಿತ್ತು. ಅದನ್ನೇ ಕಿತ್ಕೊಂಬಂದು ಬೋಂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಲ್ಸ್ಕೊತಾ ಇದ್ದೀನಿ. ನಮ್ಮನೆಯವ್ರಿಗೆ ಸ್ವಲ್ಪ ಈ ಬೋಂಡ ಬಜ್ಜಿ ಅಂತಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಅದರಿಂದ ಆಗಲೇ ತುಂಬ ದಿನ ಆಗ್ಬಿಟ್ಟಿತ್ತು ಮಾಡಿ, ಅದರಿಂದ ಇವಾಗಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಹೆಂಗೂ ಸಬ್ಸಿಗೆ ಸೊಪ್ಪಿನ ಬೋಂಡ ಚೆನ್ನಾಗಿರುತ್ತಲ್ಲ, ಅದು ಸ್ಮೆಲ್ಲೆಲ್ಲ ಗಮ್ಮಂತ ಇರುತ್ತೆ, ನನಗೆ ತುಂಬ ಇಷ್ಟ. ಅದರಿಂದ ಹೆಂಗೂ ಸೊಪ್ಪಿದೆಯಲ್ಲ ಸ್ವಲ್ಪನೇ ಇತ್ತು, ಇನ್ನೇನು ಸಾಂಬಾರು ಮಾಡೋದಕ್ಕೆಲ್ಲ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬೋಂಡಕ್ಕೆ ಹಾಕ್ಕೊಂಡು ಕಲಿಸ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ಹಾಗೆ ಎತ್ತಿಟ್ಟಾದಮೇಲೆ ಇನ್ನು ಸಾಂಬಾರಿಗೆಲ್ಲ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕ್ಕೊತಾ ಇದ್ದೆ. ಕಾಳು ಸ್ವಲ್ಪ ಇನ್ನೂ ಬೇಯೋದಿತ್ತು, ಹಂಗೂ ಒಗ್ಗರಣೆ ಹಾಕಿ ಎತ್ತಿಟ್ಕೊಂಡ್ರೆ ಸ್ವಲ್ಪ ಅದೆಲ್ಲ ಬಿಸಿ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊತಾ ಇದ್ದೆ. ಇನ್ನು ರೈಸ್ ಎಲ್ಲ ಮಾಡಿ ಇಟ್ಟಿದ್ನಲ್ಲ, ಇನ್ನೇನು ಮುದ್ದೆ ಒಂದೇ ಅಲ್ವಾ, ಸಾಂಬಾರು ಆದಮೇಲೆ ನಾನು ಮುದ್ದೆ ಮಾಡ್ಕೊಳ್ಳೋದು, ಯಾಕಂತಂದರೆ ಬಿಸಿ ಇರಲ್ಲ ಅಂತ ಹೇಳ್ಬಿಟ್ಟು. ನಮ್ಮನೆಯವ್ರು ಬೇರೆ ಹಾಟ್ ಬಾಕ್ಸ್ ತೊಗೊಂಡೋಗ್ಬಿಟ್ಟು ಬ್ಯಾಚುಲರ್ ರೂಮಲ್ಲಿ ಬಿಟ್ಬಿಟ್ಟು ಬಂದುಬಿಟ್ಟಿದ್ದಾರೆ. ಅವರು ನಮ್ಮ ಡ್ರೈವರ್ ಅಣ್ಣಂಗೊಬ್ರಿಗೆ ಊಟ ಕೊಟ್ಟು ಕಳಿಸಿದ್ವಿ, ಅಲ್ಲೇ ಸೇರ್ಕೊಂಬಿಟ್ಟಿದ್ದೆ. ಅದರಿಂದ ಮುದ್ದೆ ಬೇರೆ ಬಿಸಿ ಇರಲ್ಲ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ಆದಮೇಲೆ ಮುದ್ದೆ ಮಾಡ್ಕೊತೀನಿ. ಅದರಿಂದ ಫಸ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಇನ್ನೇನು ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡಿ ಎತ್ತಿಟ್ಕೊಂಡ್ರೆ ಅದಾದಮೇಲೆ ಬೋಂಡ ಹಾಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹುರ್ಕೊತಾ ಇದ್ದೆ. ಇನ್ನು ನಾನು ಸಾಂಬಾರಿಗೆಲ್ಲ ಸ್ವಲ್ಪ ಹುರಿದ್ಬಿಟ್ಟೆ ಮಾಡ್ಕೊತೀನಿ. ನನಗೆ ಇದರಲ್ಲೇ ಬೇಯಿಸ್ಬಿಟ್ಟು ಕಾಳಲ್ಲೇ ಎಲ್ಲ ಈರುಳ್ಳಿ ಎಲ್ಲ ಬೇಯಿಸ್ಬಿಟ್ಟು ಮಾಡ್ಕೊಳ್ಳೋದು ಅಷ್ಟು ಇಷ್ಟ ಆಗೋದಿಲ್ಲ ಸಾಂಬಾರು. ಅದರಿಂದ ಆದಷ್ಟು ಸ್ವಲ್ಪ ಈ ಥರ ಎಲ್ಲ ತವಾ ಮೇಲೇ ಹುರಿದು ಮಾಡ್ಕೊತೀನಿ ಸಾಂಬಾರು. ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಫಸ್ಟು ಜೀರಿಗೆ ಮತ್ತು ಸಾಸಿವೆನ ಹಂಗೆ ಹುರ್ಕೊತೀನಿ ಎಣ್ಣೆ ಹಾಕಿದೆ. ಅದಾದಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇವನ್ನೆಲ್ಲ ಸ್ವಲ್ಪ ಎಣ್ಣೆಲೇ ಹುರ್ಕೊತೀನಿ. ಇನ್ನು ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಸ್ವಲ್ಪ ಆದಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡೆ ಹಾಕ್ಕೊತೀನಿ. ಒಂದೊಂದು ಸಲ ಏನಾದರೂ ಈ ಸೊಪ್ಪು ಸಾಂಬಾರುಗಳಿಗೆಲ್ಲನ ಎಣ್ಣೆನಲ್ಲಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಕಾಳುಗಳು ಸಾಂಬಾರು ಏನಾದರೂ ಮಾಡ್ತೀವಿ ಅಂತಂದರೆ ಹಸಿದೇ ಹಾಕ್ಕೊಬೇಕು, ಅವಾಗ ಟೇಸ್ಟು ಅದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಅದರಿಂದ ಕೊತ್ತಂಬರಿ ಸೊಪ್ಪೇನು ಹುರಿದಿರಲಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಇಷ್ಟನ್ನು ಹುರಿದು ಹಾಕ್ಕೊಂಡಿದ್ದೆ. ಇದ್ರ ಜೊತೆಗೆ ಒಂದು 3 ಟೊಮೊಟೊ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೇಯಿಸಿಟ್ಕೊಂಡಿರೋ ಅಂಥ ಕಾಳನ್ನ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೆ. ಅದೇನೋ ತುಂಬ ಹಳೆ ಕಾಳುಗಳು ಅಂತ ಅನಿಸುತ್ತೆ. ಹುರುಳಿಕಾಳು ಫಸ್ಟು ಒಂದು 3 ವಿಷಲ್ ಓಡಿಸ್ದೆ, ಅದು ಯಾಕೋ ಕಾಳು ಬೆಂದಿರಲಿಲ್ಲ. ಅದಾದಮೇಲೆ ಮತ್ತೆ 4 ವಿಷಲ್ ಓಡಿಸ್ದೆ, ಆವಾಗಲೂ ಬೆಂದಿರಲಿಲ್ಲ. ಸಾಂಬಾರು ಕೂಡ ಅಷ್ಟೇನು ಚೆನ್ನಾಗಿ ಆಗಿರಲಿಲ್ಲ, ಅಂದರೆ ಜಾಸ್ತಿ ಟೇಸ್ಟ್ ಏನೂ ಇರಲಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಹಾಕೊಂಡು ಊಟ ಮಾಡಬೇಕು ಅನ್ನೋ ಥರ ಏನೂ ಇರಲಿಲ್ಲ. ಮಾಮೂಲಿಯಾಗಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಊಟ ಮಾಡೋಣ ಅನ್ನೋ ಥರ ಆಗಿಬಿಟ್ಟಿತ್ತು. ಯಾಕೋ ಕಾಳೇ ಏನೋ ಚೆನ್ನಾಗಿರ್ಲಿಲ್ವೋ ಏನೋ ಗೊತ್ತಿಲ್ಲ. ನಾನು ಸಾಮಾನ್ಯವಾಗಿ ಡೈಲಿ ಹೆಂಗೆ ಮಾಡ್ಕೊತೀನೋ ಸಾಂಬಾರು ಆ ಥರನೇ ಮಾಡಿದ್ದೆ, ಆದರೆ ಯಾಕೋ ಅಷ್ಟು ಟೇಸ್ಟ್ ಬಂದಿರಲಿಲ್ಲ. ಮೋಸ್ಟ್ಲಿ ಕಾಳು ಚೆನ್ನಾಗಿರಲಿಲ್ಲ ಅಂತ ಅನಿಸುತ್ತೆ. ಅದಾದಮೇಲೆ ಸಾಂಬಾರಿಗೆಲ್ಲ ರುಬ್ಬೋದಕ್ಕೆ ಎತ್ತಿಟ್ಬಿಟ್ಟು ಕಾಳಿಗೆಲ್ಲ ಇನ್ನೇನು ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟು ಇನ್ನು ಬೋಂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸೈಡ್ ಬೋಂಡ ಮಾಡ್ಕೊತಾ ಇದ್ದೀನಿ, ಇನ್ನೊಂದು ಸೈಡು ಮುದ್ದೆಗೆ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಊಟಕ್ಕಿಂತ ಮುಂಚೆನೇ ಸ್ವಲ್ಪ ಬೋಂಡ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬೋಂಡ ಇಲ್ಲ ಅಂತಂದರೆ ಮುದ್ದೆ ಜೊತೆಗೆಲ್ಲ ಕೊಟ್ಟರೆ ಅಷ್ಟು ತಿನ್ನೋದಿಲ್ಲ, ಒಂದು 3-4 ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಅದರಿಂದ ಇನ್ನು ಕಲಸಿಡೋ ಹಿಟ್ಟೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಅವರು ಬೋಂಡ ಅಂದರೆ ಇಷ್ಟ ಜಾಸ್ತಿ, ಅದಕ್ಕೆ ಅವ್ರಿಗೆ ಫಸ್ಟು ಹಾಕ್ಕೊಟ್ಟೆ. ಫಸ್ಟು ಸ್ವಲ್ಪ ಟೇಸ್ಟ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಕಡಿಮೆನೇ ಹಾಕಿದ್ದೆ. ಆಮೇಲೆ ಟೇಸ್ಟ್ ಎಲ್ಲ ಚೆಕ್ ಮಾಡಾದಮೇಲೆ ಪೂರ್ತಿ ಎಲ್ಲ ಹಾಕ್ಕೊಂಡು ಬೋಂಡ ಮಾಡಿಟ್ಟು ಅದಾದಮೇಲೆ ಮುದ್ದೆನೂ ಮಾಡಿಕೊಂಡೆ. ಇನ್ನು ಇನ್ನೊಂದು ಸೈಡು ಸಾಂಬಾರಿಗೆಲ್ಲ ರುಬ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಗೆ ಒಗ್ಗರಣೆ ಹಾಕ್ಕೊಂಡೆ. ಕಾಳು ನಮ್ಮ ಮನೆಯವರು ಯಾಕೋ ಒಗ್ಗರಣೆ ಹಾಕ್ಬೇಡ ಅಂತ ಅಂತಾಯಿದ್ರು, ಅದರಿಂದ ಕಾಳೇನು ಒಗ್ಗರಣೆ ಹಾಕ್ಕೊಂಡಿಲ್ಲ, ಸಾಂಬಾರಷ್ಟೇ ಒಗ್ಗರಣೆ ಹಾಕ್ಕೊಂಡು ಊಟ ಮಾಡ್ಕೊಂಡ್ವಿ. ಬೋಂಡ ಅಂತೂ ಸಖತ್ತು ಟೇಸ್ಟಿಯಾಗಿ ಬಂದಿತ್ತು. ನನಗೆ ಸಬ್ಸಿಗೆ ಸೊಪ್ಪಿನ ಬೋಂಡ ಅಂದರೆ ತುಂಬ ಇಷ್ಟ. ನಮ್ಮೂರ ಸೈಡಲ್ಲೆಲ್ಲ ಸಂತೆಗಳಲ್ಲೆಲ್ಲನ ಈ ಥರ ಬೋಂಡ ತಿಂತಾಯಿದ್ದಿತ್ತು. ಅದೊಂದು ನಮ್ಮ ಮನೆಯವ್ರಿಗೆ ಜ್ಞಾಪಿಸ್ಕೊತಾ ಇದ್ದಂಗೆ ಅಂತ, ನಾವು ಸಂತೆಗಳಲ್ಲಿ ಸಿಗುತ್ತಲ್ಲ ಆ ಥರ ಐತೆ ಬೋಂಡ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಸ್ವಲ್ಪ ಆ ಥರ ಸಂತೆಗಳಲ್ಲಿ ಸಿಗೋ ಕಡಲೆಪುರಿ, ಬೋಂಡ, ಜಿಲೇಬಿ ಈ ಥರದ್ದೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ಗಿಂತ ಜಾಸ್ತಿ ಖಾರದ ಐಟಮ್ ಜಾಸ್ತಿ ಇಷ್ಟಪಡ್ತಾರೆ ಸಂತೆಗಳಲ್ಲೆಲ್ಲನ. ಅವ್ರಿಗೊಂಥರ ಅದು ಟೇಸ್ಟು ತುಂಬ ಇಷ್ಟಪಡ್ತಾರೆ. ಹಾಗೆ ಬೋಂಡ ಕೂಡ ಅದೇ ಥರನೇ ಟೇಸ್ಟ್ ಬಂದಿತ್ತು. ಇನ್ನು ಊಟಕ್ಕಿಂತ ಮುಂಚೆನೇ ಸ್ವಲ್ಪ ಆದಷ್ಟು ತಿಂದು ಅದಾದಮೇಲೆ ಮತ್ತೆ ಇನ್ನು ಮಿಕ್ಕಿದವೆಲ್ಲ ಹಾಕ್ಕೊಂಡು ಇನ್ನೊಂದು ಸೈಡು ಸಾಂಬಾರಿಗೆಲ್ಲನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸಾಂಬಾರಿಗೆಲ್ಲ ಎಲ್ಲ ಕೂಡಿಸಿಟ್ಬಿಟ್ಟು ಅದಾದಮೇಲೆ ನನ್ನ ಮಗ ಬೇರೆ ಯಾಕೋ ಸಂಜೆಯಿಂದ ತುಂಬ ರೋಸ್ತಾ ಇದ್ದ. ಅದರಿಂದ ಅಮಾವಾಸ್ಯೆ ಬೇರೆ ಆಗಿತ್ತಲ್ಲ, ದೃಷ್ಟಿ ತೆಗ್ದಾಕ್ಬೇಕಿತ್ತು. ಅವನ್ನ ನಾನು ಅದು ಮರ್ತುಬಿಟ್ಟೆ, ನೆಗ್ಲೆಕ್ಟ್ ಮಾಡಿದೆ. ಏನು ಅವ್ನಿಗೆ ಯಾವಾಗ್ಲೂ ಆ ಥರ ಎಲ್ಲ ದೃಷ್ಟಿ ತೆಗೆಯೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಜಾಸ್ತಿ ಏನಾದರೂ ರೋಸ್ತಾ ಇದ್ದಾನೆ, ಏನು ಕೆಲಸ ಮಾಡೋದಕ್ಕೆ ಬಿಡಲ್ಲ ಅಂತ ಅನ್ನೋ ಟೈಮಲ್ಲಿ ಮಾತ್ರನ ಸ್ವಲ್ಪ ನಾನೇ ದೃಷ್ಟಿ ತೆಗ್ದಾಕ್ಬಿಡ್ತೀನಿ. ನಮ್ಮೂರ ಸೈಡಲ್ಲಿ ಯಾರಾದರೂ ಇದ್ದರೆ ತುಂಬ ವಯಸ್ಸಾದವರು ಅಜ್ಜಿದಿರು ಇರ್ತಾರಲ್ಲ, ಅವ್ರ ಕೈಲೋ ಇಲ್ಲ ಅಂತಂದರೆ ಈ ಬಳೆ ಇಲ್ದವ್ರ ಕೈಲಿ ಅಂತ ಯಾರ ಕೈಲಾದರೂ ತೆಗ್ದಾಕ್ಸ್ತಾರೆ. ಬಟ್ ಇಲ್ಲಿ ಎಲ್ಲ ಹೋಗಿ ಹಂಗೆಲ್ಲ ಕೇಳೋದಕ್ಕಾಗೋದಿಲ್ಲ. ಅದರಿಂದ ನಾನೇ ತೆಗ್ದಾಕೋಣ ಅಂತ ಹೇಳ್ಬಿಟ್ಟು ಚುಪ್ ಸುಟ್ಬಿಟ್ಟು ಎಲ್ಲ ಕೆಂಡ ಮಾಡಿ ಅದಾದಮೇಲೆ ನಾನೇ ತೆಗ್ದಾಕೋಣ ಅಂತ ಹೇಳ್ಬಿಟ್ಟು ತೆಗ್ದಾಕ್ತಾಯಿದ್ದೆ. ಅದಾದಮೇಲೆ ಸ್ವಲ್ಪ ದೃಷ್ಟಿಯೆಲ್ಲ ತೆಗ್ದಾಕಾದ್ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆದ. ಆಮೇಲೆ ನಮ್ಮ ಜೊತೆ ಎಲ್ಲ ಆರಾಮಾಗೇ ಇದ್ದ. ಅದಕ್ಕಿಂತ ಮುಂಚೆ ಅಂತೂ ಸಿಕ್ಕಾಪಟ್ಟೆ ರೋಸ್ತಾ ಇದ್ದ. ನನಗೆ ಬೇರೆ ವೀಳ್ಯದೆಲೆ ಎಲ್ಲ ಏನೂ ಸಿಗಲೇ ಇಲ್ಲ. ಇರೋದ್ರಲ್ಲೇ ತೆಗ್ದಾಕ್ಬಿಡೋಣ, ಆದಷ್ಟು ಕಂಟ್ರೋಲಿಗೆ ಬಂದರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು ನನಗಂತೂ. ಅದರಿಂದ ಇರೋದ್ರಲ್ಲೇ ಚುಪ್ಪು ಮತ್ತು ಉಪ್ಪು, ಮೆಣಸಿನ್ಕಾಯಿ ಇವನ್ನೇ ಉಳಿಸ್ಬಿಟ್ಟು ಹಾಕ್ಬಿಟ್ಟು ರತ್ನೀರು ಮಾಡಿಬಿಟ್ಟು ಆಚೆಗೆ ಹಾಕ್ಬಿಟ್ಟು ಬಂದೆ. ಅದಾದಮೇಲೆ ಸ್ವಲ್ಪ ಆರಾಮಾಗಿ ಆಟ ಆಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಜೊತೆ ಆಟ ಆಡ್ಕೊಂಡು ಆರಾಮಾಗಿದ್ದ. ಕೆಲವೊಂದು ಸಲ ಮಕ್ಳುಗಳು ಈ ಥರ ರೋಸ್ತಾ ಇದ್ದಾರೆ ಅಂತಂದರೆ ಆದಷ್ಟು ಈ ಥರ ಎಲ್ಲ ಮಾಡಬೇಕಾಗುತ್ತೆ. ಕೆಲವೊಂದು ಮೂಢನಂಬಿಕೆಗಳನ್ನ ಅಷ್ಟು ನಾನು ನಂಬೋದಕ್ಕೆ ಹೋಗೋದಿಲ್ಲ, ಕೆಲವೊಂದು ಸಲ ನಂಬಲೇಬೇಕಾಗುತ್ತೆ. ಯಾಕಂತಂದರೆ ಅದ್ರದ್ದು ಏನಾದರೂ ಒಂದು ಸ್ವಲ್ಪ ವರ್ಕ್ ಆಗಿರುತ್ತೆ ಮಾಡಿರೋದು. ಅದರಿಂದ ಕೆಲವೊಂದು ನಂಬ್ತೀನಿ, ಕೆಲವೊಂದು ನಂಬಲ್ಲ. ಬಟ್ ಅವನೇನಾದರೂ ಜಾಸ್ತಿ ರೋಸ್ತಾ ಇದ್ದಾನೆ ಅಂತಂದರೆ ನನಗೆ ಗೊತ್ತಾಗ್ಬಿಡುತ್ತೆ ಅವನಿಗೆ ದೃಷ್ಟಿ ಥರ ಆಗಿದೆ, ದೃಷ್ಟಿ ತೆಗ್ದಾಕ್ಬೇಕು ಅಂತಲೇ. ಎಲ್ಲಿ ಊರಲ್ಲಿದ್ದರೆ ಅಲ್ಲೇ ಊರಲ್ಲೇ ಯಾರ ಕೈಲಾದರೂ ತೆಗ್ದಾಕ್ಸ್ತೀನಿ, ಇಲ್ಲಿದ್ದರೆ ನಾನೇ ತೆಗ್ದಾಕ್ಬೇಕು, ಇಲ್ಲಿ ಯಾರೂ ಸಿಗೋದಿಲ್ಲ. ಇನ್ನು ದೃಷ್ಟಿ ತೆಗ್ದಾಕಿ ಇನ್ನು ಪರ್ಕೆಲ್ಲ ನೀಳ್ಸಾಕಿ ಆದಮೇಲೆ ಚೆನ್ನಾಗಿ ಆಟ ಆಡ್ಕೊಂಡು ಆರಾಮಾಗಿದ್ದ. ಇನ್ನು ನಾವು ಬೇರೆ ಇದನ್ನೆಲ್ಲ ಪೂಜೆ ಮಾಡಿದ್ದೆಲ್ಲನ ಕೈಗೆಲ್ಲ ಕಂಕಣ ಎಲ್ಲ ಕಟ್ಕೊಂಡು ಇದ್ವಲ್ಲ, ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ಅಮ್ಮ ನನಗೆ ಕಟ್ಟಿಲ್ಲ, ಕಟ್ಟು ಕಟ್ಟು ಅಂತ ಹೇಳ್ಬಿಟ್ಟು ಅವನು ಕೂಡ ಕಟ್ಟಿಸ್ಕೊಂಡಿದ್ದ ಕೈಗೆ. ಅದಾದಮೇಲೆ ಆಟ ಆಡಬೇಕಾದ್ರೆ ಅದು ಎಲ್ಲಿ ಬಿದ್ದೋಗ್ಬಿಡ್ತು, ಅವ್ನು ನೋಡ್ಬಿಟ್ಟು ಮತ್ತೇ ಅಳ್ತಾ ಇದ್ದ, ಬೇಕು ನನಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾವಾಗ್ಲೂ ನೋಡ್ಕೊಳ್ಳೋನು, ಕೈಗೆ ಹಾಗೆ ಮುತ್ತು ಕೊಟ್ಕೊಳ್ಳೋನು. ಇನ್ನು ನನಗೂ ಮತ್ತೆ ಮಾಡಿಕೊಡು ಅಂತ ಹೇಳ್ಬಿಟ್ಟು ಬಂದು ಬಂದು ಹೊಡಿತಾ ಇದ್ದ. ಸರಿ ಆಯಿತು ಅಂತ ಮತ್ತೆ ಮಾಡಿಕೊಟ್ಟೆ.
ಮಾಡ್ದೆ ಗೊತ್ತಾ? ಫಸ್ಟು ಮುತ್ಕೊಟ್ಟ ಅಂತ ಮುತ್ಕೊಟ್ಕೊಂಡ ಅಲ್ಲಿ.
ಏ, ಅದೆಲ್ಲ ಮುರಿದೋಗೈತೆ, ಕಿತ್ತೋಗೈತೆ.
ಕೊಡು ಸುಮ್ಮನೆ. ಇಕ್ಕು ಮಗಿಗೆ ಇಕ್ಕು ಕಿತ್ತಾಕೊಂಡು.
ನಂಗೆ ಗೊತ್ತಿಲ್ವಾ ಯಾವ್ದು ನಿಂತಿರೋದು?
ಲೇ ಮೊನ್ನೆ.
ಹಿಡ್ಕಂತೀನಿ ಕುಡಿಲಿ. ಹಾಂ, ಅವನಿಗೆ ನಿದ್ದೆ ಬರ್ತಾ ಇಲ್ಲ ಅದಕ್ಕೆ.
Wow, magic! ಬಾ ಮಗನೇ, ಸೆಲ್ಫಿ ತಕೊಳಣ ಬಾ, ಸೆಲ್ಫಿ ಬಾ ಬೇಗ. ಬರಲ್ವಾ? ಮಾತಾಡ್ಸಲ್ಲ ನಾನು ಅಷ್ಟೆ. ಬಾ ಬೇಗ. ಬರಲಿ. ಫೋಟೋ ತಗೊಳ್ಳೋಣ ಬಾ ಅಂತ ಅಂದರೆ ಬರ್ತಾ ಇಲ್ಲ. ಕಾಲು ಹಿಡ್ದು ಎಳ್ದಾಡ್ತಿದ್ದ. ಮಧ್ಯದಲ್ಲಿ ಹಾಕು ಅಂತ ಹೇಳ್ಬಿಟ್ಟು ಈ ಇದನ್ನು ಕಾಲ ಮೇಲೆ ಮಂಡಿ ಮೇಲೆ ಹಾಕೊಂಬಿಟ್ಟು ಇದು ಮಾಡ್ತಾರಲ್ಲ, ಆಟ ಆಡಿಸ್ತಾರಲ್ಲ, ಆ ಥರ ಆಟ ಆಡಿಸು ಅಂತ ಹೇಳ್ಬಿಟ್ಟು ಕಾಲು ಹಿಡ್ದು ಎಳ್ದಾಡ್ತಿದ್ದ. ನಾನಿಲ್ಲ ಹೋಗು, ನನಗೆ ಕಾಲು ನೋವು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಿದ್ದೆ. ಅದನ್ನ ಎತ್ತಕ್ಕೂ ಅವನಿಗೆ ಶಕ್ತಿ ಇಲ್ಲ, ಆದ್ರೂ ಹಂಗೆ ಆ ಥರ ಆಡ್ತಾಯಿದ್ದ.
ಕಾಲ್ಗೆ, ತಲೆಗೆ, ತಲೆಗೆ, ಕಾಲ್ಗೆ, ಕೈಗೆ, ಕೈಗೆ.
ಅಯ್ಯೋ, ಕಾಲ್ನ.
ಬೇರೆ.
ಬೆಡ್ಶೀಟ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬೆಡ್ಶೀಟ್ಗಳ್ನು ಎತ್ಕೊಬರಕ್ಕೆ ಹೋಗಿದ್ದ. ಅದಾದಮೇಲೆ ಅವರಪ್ಪ ಬೇರೆ ಸುಮ್ಮನೆ ತಮಾಷೆ ಮಾಡಿ ರೇಗಿಸ್ತಾಯಿದ್ರು. ಅದಕ್ಕೆ ಅವರಪ್ಪಂಗೆ ಬೇರೆ ಹೊಡೆಯೋದು, ಇದು ಮಾಡೋದು, ತೀಟೆ ಮಾಡೋದು ಹಂಗೆಲ್ಲ ಮಾಡ್ತಿದ್ದ. ಅದಾದಮೇಲೆ ಬಂದು ಎಲ್ಲ ಬೆಡ್ಶೀಟ್ಗಳು ತಗೊಬಂದ್ಬಿಟ್ಟು ಒಚ್ಚೋದಕ್ಕೆ ನೋಡ್ದ. ಅವರಪ್ಪ ಬೇರೆ ಹಿಂದ್ಲಿಂದ ಹೊಡೆಯೋದು, ತೀಟೆ ಮಾಡೋದು ಅಂತ ಅವ್ರು ಬೇರೆ ಹಂಗೆ ಮಾಡ್ತಾಯಿದ್ರು. ಮೇಲೆ ಹತ್ತದ್ದು, ಮೇಲಿಂದ ಮತ್ತೆ ಅವ್ರ ಮೇಲೆ ಎಗರೋದು, ಎಗರ್ಬಿಟ್ಟು ಹೊಡೆಯೋದು, ಹಿಂಗೆ ಮಾಡ್ತಾಯಿದ್ದ. ನನಗೆ ವಾಯ್ಸ್ ಓವರ್ ಕೊಡೋದಕ್ಕೂ ಆಗ್ತಾಯಿಲ್ಲ. ಅವ್ನು ಆಡೋದು ಯಾವ ಥರ ನೋಡ್ತಾಯಿದ್ರೆ ಅಷ್ಟು ನಗು ಬರ್ತೈತೆ. ಅಷ್ಟು ತೀಟೆ ಮಾಡ್ತಾನೆ. ಅವನಿದ್ರೆ ನನಗಂತೂ ಬೇಜಾರೇ ಆಗಲ್ಲ. ಅವ್ನು ಏನಾದರೂ ಅಂಗನವಾಡಿಗೆ ಏನಾದರೂ ಕಳಿಸ್ಬಿಟ್ರೆ ನನಗಂತೂ ಮನೆ ಫುಲ್ಲು ಸೈಲೆಂಟ್ ಅಂತ ಅನ್ನಿಸ್ತಾ ಇರುತ್ತೆ. ಆವಾಗ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಇವನಿದ್ರೆ ನನಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅಷ್ಟು ತರಲೆ ಮಾಡಿಕೊಂಡು ಮಾತಾಡಿಕೊಂಡು ಆರಾಮಾಗಿ ನನ್ನ ಜೊತೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆ ಥರ ಟೈಮ್ ಪಾಸ್ ಆಗಿಬಿಡುತ್ತೆ. ಇನ್ನು ವ್ಲಾಗ್ನ ಎಂಡ್ ಮಾಡೋಣ. ಇವತ್ತಿನ vlog ಇಷ್ಟೇ. vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾನೆ ಇದ್ದೀನಿ, ಸಬ್ಸ್ಕ್ರೈಬರ್ಸ್ ತುಂಬ ಕಡಿಮೆ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅಷ್ಟೊಂದೇನು ಸಬ್ಸ್ಕ್ರೈಬರ್ಸೇ ಬರ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವ್ಲಾಗ್ನ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Take care all, bye, thank you.